टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಯುಗಾದಿ ಹಬ್ಬದ ಪ್ರಯುಕ್ತ Chitradurga ತಾಲೂಕಿನ ಹುಣಸೇಕಟ್ಟೆ ಗ್ರಾಮದಲ್ಲಿ ಜೋಡೆತ್ತಿನ ಗಾಡಿ ಓಟದ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ವಿವಿಧ ಗ್ರಾಮಗಳಿಂದ ರೈತರು ಜೋಡೆತ್ತು ಮತ್ತು ಗಾಡಿ ಸಮೇತ ಆಗಮಿಸಿ ಹಳ್ಳಿ ಸೊಗಡಿನ ಕ್ರೀಡೆಯಲ್ಲಿ ಭಾಗಿಯಾಗಿದ್ದರು. ಧೂಳು ಬಿಸಿ ಓಡ್ತಾ ಇದ್ದಂಥ ಎತ್ತುಗಳನ್ನು ನೋಡಿ ನೆರೆದಿದ್ದವರು ಶಿಳ್ಳೆ ಹಾಗೂ ಚಪ್ಪಾಳೆ ಹಾಕಿ ಹುರಿದುಂಬಿಸಿದರು. ಸ್ಪರ್ಧೆಯಲ್ಲಿ ಗೆದ್ದ ಜೋಡೆತ್ತುಗಳಿಗೆ ಪ್ರಥಮ ಬಹುಮಾನ ಎತ್ತಿನ ಗಾಡಿ ಮತ್ತು ಟ್ರೋಫಿ, ದ್ವಿತೀಯ ಬಹುಮಾನ ಫ್ರಿಡ್ಜ್ ಮತ್ತು ಟ್ರೋಫಿ, ತೃತೀಯ ಬಹುಮಾನ ವಾಷಿಂಗ್ ಮಿಷಿನ್ ಮತ್ತು ಟ್ರೋಫಿ ನೀಡಲಾಯಿತು.
ವ್ಯವಸ್ಥೆ ಕೂಡ ಮಾಡಲಾಗಿರುತ್ತೆ.
ಮುಂದಿನ ತಯಾರಿ ರಾಜೋಳು ಚಂದ್ರಪ್ಪ ಎ ಟ್ರ್ಯಾಕ್.
ರಾಸುಗಳು ಮುಟ್ಟಲು ಪ್ರಯತ್ನಿಸಿದವೆ. ಜಯಬೇರಿಯಾಗಿ ಉದ್ಘೋಷಗಳ ಮೂಲಕ ಯುವ ಸಮುದಾಯ ಹಾಗೂ ಮಕ್ಕಳು ಕೂಡ ಜಯಬೇರಿಯನ್ನು ಬಾರಿಸುವುದರ ಮೂಲಕ ಈ ಒಂದು ಮೊದಲನೆಯ ಪಂದ್ಯ. ಮತ್ತು RX ಮಂಜು, ಸಂದೀಪ್ ಮತ್ತು RX ಮಂಜು, ಸಂದೀಪ್ ಮತ್ತು RX Manju B track ಸೊಂಡೆಕೆರೆಯ ಗುರಿಯತ್ತ ಮುನ್ನಡೆದಿದೆ. ಇನ್ನೇನು ಗುರಿಯನ್ನು ತಲುಪ ಜನ ಸಮುದಾಯದ.